ಸುದೀಪ್ ಅವರು ಒಬ್ಬ ಹಿರಿಯ ನಟ. kannada ಚಿತ್ರರಂಗನ ಬೇರೆ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ತಗೊಂಡೋಗಿದ್ದಾರೆ. ಒಬ್ಬ ಹಿರಿಯ ನಟ. ಅವರು ಮನೆಗೆ ನಿನ್ನೆ ಹೋಗಿ ವಿನಯ್ ಮೀಟ್ ಮಾಡಿದಾಗ ಸಾಕಷ್ಟು ಹೊಗಳಿದ್ದಾರೆ ಪಾತ್ರದ ಬಗ್ಗೆ. ಆಮೇಲೆ ಹೇಗೆ ಪ್ರಮೋಷನ್ ಮಾಡಬೇಕು, ಸಿನಿಮಾ ಹೇಗೆ ನಿಲ್ಲಿಸಬೇಕು ಅಂತ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ನನಗಿಷ್ಟ ಆಗಿದ್ದು ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಒಂದು ಯುವ ಪ್ರತಿಭೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ಬಂದು ಮುಂದೆ ನಿಂತ್ಕೊತಾರೆ. ಇದು ನಮ್ಮ ಚಿತ್ರರಂಗದ ಒಳ್ಳೆ ಬೆಳವಣಿಗೆ ಆಗುತ್ತೆ. ಅವರೊಂದು ಅಣ್ಣನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಸಿನಿಮಾ ಒಳ್ಳೇದಾಗಬೇಕು ಅಂತ ಹರಸೋಕ್ಕೆ ಬಂದಿದ್ದಾರೆ. ಈ ಒಂದು ಗುಣ ಅವರಲ್ಲಿ ನಾನು ತುಂಬ ಮೆಚ್ಕೊಂಡೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಒಂದು ಸಂತೋಷನ ಹಾಗೂ ನನ್ನ ಮನಸ್ಸಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇದೇ ನಾವು ಪಡ್ಕೊಂಬಂದಿರೋ ಆಶೀರ್ವಾದ. ಎಲ್ಲ ನಟರು ಬಂದಿದ್ದಾರೆ ಸೇರಿಕೊಂಡು ಒಬ್ರಿಗೊಬ್ಬರು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಚಿತ್ರರಂಗ ಚೆನ್ನಾಗಾಗುತ್ತೆ. ಸುದೀಪ್ ಅವರು ಒಬ್ಬ ಹಿರಿಯ ನಟ. kannada ಚಿತ್ರರಂಗನ ಬೇರೆ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ತಗೊಂಡೋಗಿದ್ದಾರೆ. ಒಬ್ಬ ಹಿರಿಯ ನಟ. ಅವರು ಮನೆಗೆ ನಿನ್ನೆ ಹೋಗಿ ವಿನಯ್ ಮೀಟ್ ಮಾಡಿದಾಗ ಸಾಕಷ್ಟು ಹೊಗಳಿದ್ದಾರೆ ಪಾತ್ರದ ಬಗ್ಗೆ. ಆಮೇಲೆ ಹೇಗೆ ಪ್ರಮೋಷನ್ ಮಾಡಬೇಕು, ಸಿನಿಮಾ ಹೇಗೆ ನಿಲ್ಲಿಸಬೇಕು ಅಂತ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ನನಗಿಷ್ಟ ಆಗಿದ್ದು ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಒಂದು ಯುವ ಪ್ರತಿಭೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ಬಂದು ಮುಂದೆ ನಿಂತ್ಕೊತಾರೆ. ಇದು ನಮ್ಮ ಚಿತ್ರರಂಗದ ಒಳ್ಳೆ ಬೆಳವಣಿಗೆ ಆಗುತ್ತೆ. ಅವರೊಂದು ಅಣ್ಣನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಸಿನಿಮಾ ಒಳ್ಳೇದಾಗಬೇಕು ಅಂತ ಹರಸೋಕ್ಕೆ ಬಂದಿದ್ದಾರೆ. ಈ ಒಂದು ಗುಣ ಅವರಲ್ಲಿ ನಾನು ತುಂಬ ಮೆಚ್ಕೊಂಡೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಒಂದು ಸಂತೋಷನ ಹಾಗೂ ನನ್ನ ಮನಸ್ಸಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇದೇ ನಾವು ಪಡ್ಕೊಂಬಂದಿರೋ ಆಶೀರ್ವಾದ. ಎಲ್ಲ ನಟರು ಬಂದಿದ್ದಾರೆ ಸೇರಿಕೊಂಡು ಒಬ್ರಿಗೊಬ್ಬರು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಚಿತ್ರರಂಗ ಚೆನ್ನಾಗಾಗುತ್ತೆ. ಸುದೀಪ್ ಅವರು ಒಬ್ಬ ಹಿರಿಯ ನಟ. kannada ಚಿತ್ರರಂಗನ ಬೇರೆ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ತಗೊಂಡೋಗಿದ್ದಾರೆ. ಒಬ್ಬ ಹಿರಿಯ ನಟ. ಅವರು ಮನೆಗೆ ನಿನ್ನೆ ಹೋಗಿ ವಿನಯ್ ಮೀಟ್ ಮಾಡಿದಾಗ ಸಾಕಷ್ಟು ಹೊಗಳಿದ್ದಾರೆ ಪಾತ್ರದ ಬಗ್ಗೆ. ಆಮೇಲೆ ಹೇಗೆ ಪ್ರಮೋಷನ್ ಮಾಡಬೇಕು, ಸಿನಿಮಾ ಹೇಗೆ ನಿಲ್ಲಿಸಬೇಕು ಅಂತ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ನನಗಿಷ್ಟ ಆಗಿದ್ದು ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಒಂದು ಯುವ ಪ್ರತಿಭೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ಬಂದು ಮುಂದೆ ನಿಂತ್ಕೊತಾರೆ. ಇದು ನಮ್ಮ ಚಿತ್ರರಂಗದ ಒಳ್ಳೆ ಬೆಳವಣಿಗೆ ಆಗುತ್ತೆ. ಅವರೊಂದು ಅಣ್ಣನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಸಿನಿಮಾ ಒಳ್ಳೇದಾಗಬೇಕು ಅಂತ ಹರಸೋಕ್ಕೆ ಬಂದಿದ್ದಾರೆ. ಈ ಒಂದು ಗುಣ ಅವರಲ್ಲಿ ನಾನು ತುಂಬ ಮೆಚ್ಕೊಂಡೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಒಂದು ಸಂತೋಷನ ಹಾಗೂ ನನ್ನ ಮನಸ್ಸಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇದೇ ನಾವು ಪಡ್ಕೊಂಬಂದಿರೋ ಆಶೀರ್ವಾದ. ಎಲ್ಲ ನಟರು ಬಂದಿದ್ದಾರೆ ಸೇರಿಕೊಂಡು ಒಬ್ರಿಗೊಬ್ಬರು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಚಿತ್ರರಂಗ ಚೆನ್ನಾಗಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.